ನಮಸ್ಕಾರ, ನಾನು ನಿಮ್ಮ Dr. Lokesh Rathod, ಅರ್ಥಶಾಸ್ತ್ರ ಪ್ರಾಧ್ಯಾಪಕರು. ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆ ಸಂಬಂಧಪಟ್ಟ ಹಾಗೆ ಎಕನಾಮಿಕ್ಸ್ ಕೆಸೆಟ್ 2025 ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಾನು ಒಂದು ವಿಶೇಷ ಸಂಚಿಕೆಯನ್ನು BA ವಿದ್ಯಾರ್ಥಿಗಳಿಗಾಗಿ ಹಾಗೂ ಕೆಸೆಟ್ ಅಧ್ಯಯನ ಮಾಡುವಂತಹ ಅರ್ಥಶಾಸ್ತ್ರ ಉಪನ್ಯಾಸಕರಿಗೆ ಈ ಒಂದು ಕ್ಲಾಸನ್ನು ಮಾಡ್ತಾ ಇದ್ದೇನೆ. ತುಷ್ಟಿಗುಣ ವಿಶ್ಲೇಷಣೆ, Utility Analysis. ತುಷ್ಟಿಗುಣ ಅಂದರೆ ಏನು? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿಕೊಳ್ಳಿ. ತುಷ್ಟಿಗುಣ ವಿಶ್ಲೇಷಣೆ, ತುಷ್ಟಿಗುಣ ಎಂಬ ಪರಿಕಲ್ಪನೆಯನ್ನು ಮೊದಲು ಬೆಂತಮ್ ಅಂತಕ್ಕಂಥವರು 1789ರಲ್ಲಿ ಪರಿಚಯಿಸಿದವರು ಎಂದು ನಾವು ಹೇಳಬೇಕಾಗ್ತದೆ. ನಂತರ ಈ ಒಂದು ಪರಿಕಲ್ಪನೆಯನ್ನು ಜೇವನ್ಸ್ ಎಂಬ ಅರ್ಥಶಾಸ್ತ್ರಜ್ಞ ಈ ಪರಿಕಲ್ಪನೆಯನ್ನು 1871ರಲ್ಲಿ ಪರಿಚಯ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ನಂತರ ಅಭಿವೃದ್ಧಿಪಡಿಸಿದ ಕೀರ್ತಿ ಆಲ್ಫ್ರೆಡ್ ಮಾರ್ಷಲ್ರವರಿಗೆ ಸಲ್ಲುತ್ತದೆ. ಹಾಗಾಗಿ ಈ ತುಷ್ಟಿಗುಣ ವಿಶ್ಲೇಷಣೆ ಅಂತಕ್ಕಂಥದ್ದು, ತುಷ್ಟಿಗುಣ ಎಂಬ ಪರಿಭಾವನೆ ಅರ್ಥಶಾಸ್ತ್ರದಲ್ಲಿ ತುಂಬ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ ಅನ್ನೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗ್ತದೆ. ಹಾಗಾಗಿ ಈ ತುಷ್ಟಿಗುಣ ಅಂತಕ್ಕಂಥ ಪರಿಕಲ್ಪನೆಯನ್ನು ಅನುಭೋಗಿಯ ವರ್ತನಾ ಸಿದ್ಧಾಂತದಲ್ಲಿ ತುಷ್ಟಿಗುಣ ವಿಶ್ಲೇಷಣೆಯ ಮಹತ್ವ ಸ್ಥಾನ ಪಡೆದಿದೆ ಎನ್ನುವುದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಈ ಒಂದು ತುಷ್ಟಿಗುಣ ಪರಿಕಲ್ಪನೆಯನ್ನು ಅನುಭೋಗಿಯ ವರ್ತನೆ ಸಿದ್ಧಾಂತವು ಗರಿಷ್ಠ ಮಟ್ಟದ ತೃಪ್ತಿ ಅಥವಾ ತುಷ್ಟಿಗುಣವನ್ನು ಪಡೆಯಲು ಅನುಭೋಗಿ ಹೇಗೆ ತನ್ನ ಆದಾಯವನ್ನು ವಿನಿಯೋಗಿಸುತ್ತಾನೆ ಎಂಬುದನ್ನು ಇದು ಅಧ್ಯಯನ ಮಾಡುತ್ತೆ. ಆದ್ದರಿಂದ ತುಷ್ಟಿಗುಣವು ಅನುಭೋಗಿಯ ನಡವಳಿಕೆಯ ಅಧ್ಯಯನದ ಪ್ರಮುಖ ಆಧಾರವಾಗಿದೆ ಎನ್ನುವುದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ತುಷ್ಟಿಗುಣ ಸರಕು ಮತ್ತು ಸೇವೆಗಳಲ್ಲಿ ಇರುವುದರಿಂದ ಮಾನವನು ಅವುಗಳನ್ನು ಅನುಭೋಗಿಸುವನು. ಆದ್ದರಿಂದ ತುಷ್ಟಿಗುಣ ಅನುಭೋಗಿಯ ವರ್ತನೆಯ ವಿಶ್ಲೇಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ತುಷ್ಟಿಗುಣ ವಿಶ್ಲೇಷಣೆಯು ಮಾನವನ ಬಯಕೆಗಳನ್ನು ಪೂರೈಸುವ ವಸ್ತುವಿನ ಗುಣವನ್ನು ಅಧ್ಯಯನ ಮಾಡುತ್ತದೆ. ಯಾವುದೇ ವಸ್ತು ಮಾನವನಿಗೆ ತೃಪ್ತಿಯನ್ನು ನೀಡಿದರೆ ಅದು ತುಷ್ಟಿಗುಣವನ್ನು ಹೊಂದಿದೆ ಎಂದು ಹೇಳಬಹುದು. ಉದಾಹರಣೆಗೆ ಈಗ ಸೇಬು ಹಣ್ಣನ್ನು ತೆಗೆದುಕೊಳ್ಳೋಣ. ಸೇಬು ಹಣ್ಣನ್ನು ನೋಡಿದಾಗ ಆ ಸೇಬು ಹಣ್ಣು ಮಾನವನ ಬಯಕೆಗಳನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಯಾವ ವಸ್ತು ಮಾನವನ ಬಯಕೆಗಳನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಹೊಂದಿರ್ತವೆ, ಆ ಎಲ್ಲ ವಸ್ತುಗಳು ಮಾನವನ ಬಯಕೆಗಳನ್ನು ಈಡೇರಿಸುತ್ತವೆ. ಹಾಗಾದರೆ ತುಷ್ಟಿಗುಣ ಅಂದ್ರೇನು? ತುಷ್ಟಿಗುಣ ಅಂದರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಅಥವಾ ಸೇವೆಯ ಗುಣ ಅಥವಾ ಶಕ್ತಿಯನ್ನು ತುಷ್ಟಿಗುಣ ಎಂದು ಕರೆಯುತ್ತಾರೆ.
ಯಾವುದು ಮಾನವನ ಬಯಕೆಗಳನ್ನು ಈಡೇರಿಸುವ ಸಾಮರ್ಥ್ಯವನ್ನು ಹೊಂದಿರುವುದೇ ಅದು ತುಷ್ಟಿಗುಣ. ಅಂದರೆ ಮಾನವನ ಬಯಕೆಯನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಇಲ್ಲಿ ತುಷ್ಟಿಗುಣ ಹೊಂದಿದೆ. ತುಷ್ಟಿಗುಣದ ಮುಂದುವರೆದ ಭಾಗ ತುಷ್ಟಿಗುಣದ ವ್ಯಾಖ್ಯೆಗಳು. ಪ್ರೊಫೆಸರ್ ಹಾಬ್ಸನ್ ಅವರ ಪ್ರಕಾರ ಬಯಕೆಯನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯವೇ ತುಷ್ಟಿಗುಣ ಎಂದು ಕರೆಯುತ್ತಾರೆ. ಅಂದರೆ ಯಾವುದೇ ಒಂದು ಸರಕನ್ನು ತೆಗೆದುಕೊಂಡಾಗ ಆ ಎಲ್ಲ ಸರಕುಗಳು ಮಾನವನ ಬಯಕೆಯನ್ನು ತೃಪ್ತಿಪಡಿಸುವ ಗುಣವನ್ನು ಹೊಂದಿರುತ್ತವೆ. ಅಂದರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಗುಣವನ್ನು ನಾವೇನಂತ ಕರಿತೀವಿ ಅಂದರೆ ತುಷ್ಟಿಗುಣ ಅಂತ ಕರಿತೀವಿ. ಉದಾಹರಣೆಗೆ ಈಗ ಒಂದು ಬಾಳೆಹಣ್ಣನ್ನು ತೆಗೆದುಕೊಳ್ಳೋಣ. ಆ ಬಾಳೆಹಣ್ಣು ಮಾನವನ ಬಯಕೆಯನ್ನು ತೃಪ್ತಿಪಡಿಸುವ ಒಂದು ಸಾಮರ್ಥ್ಯವನ್ನು ಅದು ಹೊಂದಿರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ ಈ ವ್ಯಾಖ್ಯಾನಕಾರರ ಪ್ರಕಾರ. ಅದೇ ರೀತಿಯಾಗಿ ಪ್ರೊಫೆಸರ್ ಬ್ರಿಗ್ಸ್ ಅವರ ಪ್ರಕಾರ ತುಷ್ಟಿಗುಣ ಎಂಬುದು ತೃಪ್ತಿಯ ಮಾಪನ ಮಾತ್ರವಲ್ಲದೆ ಅದು ತೃಪ್ತಿಯ ತೀವ್ರತೆಯ ಮಾಪನವೂ ಆಗಿದೆ ಎಂಬುದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಯಾವುದೇ ಸರಕು ಅಥವಾ ಸೇವೆ ಮಾನವನ ಬಯಕೆಯನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತೃಪ್ತಿಪಡಿಸುವ ಸಾಮರ್ಥ್ಯವನ್ನು ಪಡೆದಿದ್ದರೆ ಅದು ತುಷ್ಟಿಗುಣ ಹೊಂದಿದೆ ಎಂದು ಹೇಳಬಹುದು. ಸೊ ಆದ್ದರಿಂದ ಸರಕುಗಳು ಬಯಕೆಗಳನ್ನು ತೃಪ್ತಿಪಡಿಸುವ ಗುಣ ಹೊಂದಿರುವ ಕಾರಣದಿಂದ ಮಾನವ ಆ ಸರಕುಗಳನ್ನು ಬಯಸುವುದು. ಸೊ ಹಾಗಾಗಿ ತುಷ್ಟಿಗುಣ ಅಂತಕ್ಕಂಥದ್ದು ತೃಪ್ತಿಯ ಮಾಪನ ಮಾತ್ರವಲ್ಲದೆ ಅದು ತೃಪ್ತಿಯ ತೀವ್ರತೆಯು ಕೂಡ ಆಗಿದೆ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು. ತುಷ್ಟಿಗುಣದ ವಿವಿಧ ಪರಿಕಲ್ಪನೆಗಳನ್ನು ಈಗ ನಾವು ತಿಳ್ಕೊಳ್ಳೋಣ. ತುಷ್ಟಿಗುಣದಲ್ಲಿ ಪ್ರಮುಖವಾಗಿ ಎರಡು ಪರಿಕಲ್ಪನೆಗಳಿದ್ದಾವೆ, ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ. ಒಟ್ಟು ತುಷ್ಟಿಗುಣ ಎಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದೇ ಸರಕಿನ ವಿವಿಧ ಘಟಕಗಳನ್ನು ಅನುಭೋಗಿಸಿದಾಗ ಆ ಎಲ್ಲ ಘಟಕಗಳಿಂದ ಲಭ್ಯವಾಗುವ ತುಷ್ಟಿಗುಣವೇ ಒಟ್ಟು ತುಷ್ಟಿಗುಣ. ಅಂದರೆ ಒಂದೇ ಸರಕಿನ ವಿವಿಧ ಘಟಕಗಳನ್ನು ಅನುಭೋಗಿಸಿದಾಗ ಆ ಎಲ್ಲ ಘಟಕಗಳಿಂದ ಲಭ್ಯವಾಗುವ ತುಷ್ಟಿಗುಣವನ್ನು ಒಟ್ಟುಗೂಡಿಸಿದಾಗ ನಮಗೆ ತುಷ್ಟಿಗುಣ ಲಭ್ಯವಾಗುತ್ತದೆ. ಸೂತ್ರ TUF in bracket N ಅಥವಾ TU is equal to delta TUX divided by delta QX. TU ಅಂದರೆ ಒಟ್ಟು ತುಷ್ಟಿಗುಣ, ಎಫ್ ಅಂದರೆ ಸಂಬಂಧಿ ಕ್ರಿಯೆ, ಎನ್ ಅಂದರೆ ಅನುಭೋಗಿಸಿದ ಒಟ್ಟು ಸರಕುಗಳ ಸಂಖ್ಯೆ ಅಂತ ಹೇಳಲಾಗುತ್ತೆ. ಅಂದರೆ ಒಂದು ಉದ್ಯಮ ಇದೆ ಈಗ, ಆ ಒಂದು ಉದ್ಯಮದಲ್ಲಿ ಆ ಉದ್ಯಮವು ಒಂದು ನಿರ್ದಿಷ್ಟ ಸಮಯದಲ್ಲಿ 100 ಘಟಕಗಳನ್ನು ಉತ್ಪಾದನೆ ಮಾಡಿದೆ ಅಂದುಕೊಳ್ಳೋಣ. ಆ 100 ಘಟಕಗಳನ್ನು ಅನುಭೋಗಿಸಿದಾಗ ಸಿಗುವಂಥ ತುಷ್ಟಿಗುಣವನ್ನು ನಾವೇನಂತ ಕರೀಬೋದು ಅಂದರೆ ಒಟ್ಟು ತುಷ್ಟಿಗುಣ ಎಂದು ಕರೆಯಬಹುದು. ಅದೇ ರೀತಿಯಾಗಿ ಎರಡನೇ ಪ್ರಕಾರ ಸೀಮಾಂತ ತುಷ್ಟಿಗುಣ. ಒಂದು ಸರಕಿನ ಹೆಚ್ಚುವರಿ ಘಟಕವನ್ನು ಅನುಭೋಗಿಸಿದಾಗ ಅದರಿಂದ ಲಭ್ಯವಾಗುವ ತುಷ್ಟಿಗುಣವನ್ನು ನಾವೇನೆಂದು ಕರಿತೀವಿ ಅಂದರೆ ಸೀಮಾಂತ ತುಷ್ಟಿಗುಣ ಎಂದು ಕರೀತೇವೆ.
ಸೊ ಹಾಗಾದ್ರೆ ಸೂತ್ರ ಏನು? MU is equal to delta TU divided by delta Q ಅಥವಾ MUN is equal to TUN minus TUN minus 1. MU ಅಂದರೆ ಸೀಮಾಂತ ತುಷ್ಟಿಗುಣ, ಡೆಲ್ಟಾ TU ಅಂದರೆ ಒಟ್ಟು ತುಷ್ಟಿಗುಣದಲ್ಲಿನ ಬದಲಾವಣೆ, ಡೆಲ್ಟಾ Q ಅಂದರೆ ಅನುಭೋಗದಲ್ಲಿನ ಬದಲಾವಣೆಗಳನ್ನು ಇದು ಸೂಚಿಸುತ್ತದೆ. ಸೊ ಹಾಗಾದರೆ ಈಗ ನಾವು ತುಷ್ಟಿಗುಣದ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ, ಯಾವ ರೀತಿಯಾಗಿ ತುಷ್ಟಿಗುಣ ತನ್ನ ಲಕ್ಷಣಗಳನ್ನು ಒಳಗೊಂಡಿದೆ ಎಂದು. ಸೊ ಹಾಗಾದರೆ ಇಲ್ಲಿ ತುಷ್ಟಿಗುಣ ಯಾವ ಲಕ್ಷಣಗಳನ್ನು ಒಳಗೊಂಡಿದೆ? ತುಷ್ಟಿಗುಣ ಹಲವಾರು ರೀತಿಯ ಲಕ್ಷಣಗಳನ್ನು ಒಳಗೊಂಡಿದೆ. ಇಲ್ಲಿ ತುಷ್ಟಿಗುಣ ಮಾನಸಿಕವಾದದ್ದು. ನೋಡಿ, ತುಷ್ಟಿಗುಣ ಮಾನಸಿಕ ಪರಿಕಲ್ಪನೆಯಾಗಿದೆ. ಇದನ್ನು ಅನುಭೋಗಿಸಿ ತಿಳಿಯಬಹುದು ಹೊರತು ಕಣ್ಣಿನಿಂದ ನೋಡಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಅದು ಮನಸ್ಸಿನ ಒಳಗಿನ ಅನುಭವವೇ ಹೊರತು ಮತ್ತೇನು ಅಲ್ಲ. ತುಷ್ಟಿಗುಣ ಸಂಪೂರ್ಣವಾಗಿ ಮಾನಸಿಕವಾಗಿರುವುದರಿಂದ ಅದಕ್ಕೆ ಭೌತಿಕ ಅಸ್ತಿತ್ವ ಅಂತಕ್ಕಂಥದ್ದು ಇರೋದಿಲ್ಲ ಅನ್ನೋದನ್ನು ನಾವು ಅದರ ಲಕ್ಷಣದ ಮೂಲಕ ತಿಳಿಯಬಹುದು. ಅದೇ ರೀತಿಯಾಗಿ ಎರಡನೇ ಲಕ್ಷಣ ನೋಡೋದಾದರೆ ತುಷ್ಟಿಗುಣದ ಮಾಪನ ಅಸಾಧ್ಯ. ನೋಡಿ, ತುಷ್ಟಿಗುಣವನ್ನು ಸಂಪೂರ್ಣ ಮಾನಸಿಕ ಅಂಶಗಳನ್ನು ಒಳಗೊಂಡಿರೋದರಿಂದ ಅದನ್ನು ನೇರವಾಗಿ ಮಾಪನ ಮಾಡುವುದು ಸಾಧ್ಯವಾಗುವುದಿಲ್ಲ. ಮಾನಸಿಕ ಅಂಶಗಳ ಪ್ರಮಾಣೀಕರಿಸಲಿಕ್ಕೆ ಯಾವುದೇ ಮಾನದಂಡಗಳು ಇರುವುದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಸಾಪೇಕ್ಷ ತುಲನೆ ಸಹಾಯದಿಂದ ಅಥವಾ ಸರಕಿಗೆ ಕೊಟ್ಟ ಬೆಲೆಯ ಸಹಾಯದಿಂದ ನಾವೇನು ಮಾಡ್ಬೋದು ಅಂದರೆ ಪರೋಕ್ಷವಾಗಿ ಅಳೆಯಬಹುದು. ಅದೇ ರೀತಿಯಾಗಿ ಮೂರನೇ ಲಕ್ಷಣ, ನೈತಿಕ ಕಾನೂನು ಕಟ್ಟುಪಾಡುಗಳಿಲ್ಲ. ವಸ್ತು ಕೆಟ್ಟದ್ದು ಅಥವಾ ಒಳ್ಳೆಯದಾಗಿರಬಹುದು, ಅದು ಮಾನವನ ಬಯಕೆಯನ್ನು ಈಡೇರಿಸುವಂತಿದ್ದರೆ ಅದು ತುಷ್ಟಿಗುಣವನ್ನು ಹೊಂದಿದೆ ಎಂದರ್ಥ. ಉದಾಹರಣೆಗೆ ಸಿಗರೆಟ್ಟು ಮತ್ತು ಮದ್ಯಪಾನ. ತುಷ್ಟಿಗುಣ ಯಾವುದೇ ನೈತಿಕ ಅಥವಾ ಕಾನೂನು ಕಟ್ಟುಪಾಡುಗಳು ಇರುವುದಿಲ್ಲ. ಆದರೂ ಕೂಡ ಮಾನವನ ಬಯಕೆಗಳನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಅದು ಹೊಂದಿರುವುದರಿಂದ ಮಾನವ ಆ ವಸ್ತುವನ್ನು ಉಪಯೋಗ ಮಾಡುತ್ತಿದ್ದಾನೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿ ನಾಲ್ಕನೇ ಲಕ್ಷಣ, ಭೌತಿಕ ಅಸ್ತಿತ್ವವಿಲ್ಲ. ತುಷ್ಟಿಗುಣ ಮಾನಸಿಕವಾದ ಪರಿಕಲ್ಪನೆ. ಇದಕ್ಕೊಂದು ಗಾತ್ರ, ಬಣ್ಣ, ಸ್ವರೂಪ ಅಸ್ತಿತ್ವದಲ್ಲಿರುವುದಿಲ್ಲ. ತುಷ್ಟಿಗುಣ ಎಂಬುದು ಯಾವುದೇ ಭೌತಿಕ ಸ್ವರೂಪ ಅಥವಾ ಅಸ್ತಿತ್ವವನ್ನು ಹೊಂದಿರುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹಾಗಾಗಿ ತುಷ್ಟಿಗುಣ ಎಂಬುದು ಯಾವುದೇ ಭೌತಿಕ ಸ್ವರೂಪವನ್ನು ಹೊಂದಿರುವುದಿಲ್ಲ. ಆಂತರಿಕ ಭಾವನೆ ಅದನ್ನು ಕಣ್ಣಿನಿಂದ ನೋಡುವುದು ಸಾಧ್ಯವಿಲ್ಲ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿ ಐದನೇ ಒಂದು ಅಂಶ, ತುಷ್ಟಿಗುಣ ಸಾಪೇಕ್ಷವಾದದ್ದು. ತುಷ್ಟಿಗುಣ ಮಾನಸಿಕ ಪರಿಕಲ್ಪನೆ ಆದ್ದರಿಂದ ಇದು ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ, ಸಮಯದಿಂದ ಸಮಯಕ್ಕೆ ಭಿನ್ನವಾಗಿರುತ್ತದೆ. ತುಷ್ಟಿಗುಣದ ಮತ್ತೊಂದು ಲಕ್ಷಣ, ತುಷ್ಟಿಗುಣ ಸಂತೋಷಕ್ಕಿಂತ ಭಿನ್ನವಾಗಿದೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಸರಕು ಮತ್ತು ಸೇವೆಗಳಲ್ಲಿ ಅಡಕವಾಗಿರುವ ತುಷ್ಟಿಗುಣ ಸಂತೋಷದಾಯಕವಾಗಬೇಕೆಂಬ ನಿಯಮವಿಲ್ಲ. ಕೆಲವು ವೇಳೆ ತುಷ್ಟಿಗುಣ ಹೊಂದಿರುವ ಸರಕು ಅನುಭೋಗಿಸಿದಾಗ ಆ ಸಂತೋಷ ಪಡೆಯಬೇಕಾಗಲೂಬಹುದು. ತುಷ್ಟಿಗುಣವನ್ನು ಹೊಂದಿರುವ ವಸ್ತುವಿನಿಂದ ನಮಗೆ ಸಂತೋಷವೇ ದೊರಕಬೇಕೆಂಬುದನ್ನು ಹೇಳಲು ಬರುವುದಿಲ್ಲ. ಉದಾಹರಣೆ ತೆಗೆದುಕೊಳ್ಳೋದಾದರೆ, ಕೆಲ ಔಷಧಿ ಸಾಮಗ್ರಿಗಳು ಕೆಲವೊಂದು ಸಂದರ್ಭದಲ್ಲಿ ನಮಗೆ ಅವು ಸಂತೋಷವನ್ನು ಉಂಟು ಮಾಡಬಹುದು, ಕೆಲವೊಂದು ಸಂದರ್ಭದಲ್ಲಿ ಅವು ನಮಗೆ ದುಃಖವನ್ನು ಉಂಟು ಮಾಡಬಹುದು. ಹಾಗಾಗಿ ತುಷ್ಟಿಗುಣ ಸಂತೋಷಕ್ಕಿಂತ ಭಿನ್ನವಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ತುಷ್ಟಿಗುಣದ ಮತ್ತೊಂದು ಲಕ್ಷಣ, ತುಷ್ಟಿಗುಣ ತೃಪ್ತಿಗಿಂತ ಭಿನ್ನ. ಹೌದು, ತುಷ್ಟಿಗುಣ ಮತ್ತು ತೃಪ್ತಿ ಎರಡೂ ಒಂದೇ ಅಲ್ಲ. ತುಷ್ಟಿಗುಣ ಎಂಬುದು ಒಂದು ವಸ್ತುವಿನಲ್ಲಿ ನಿರೀಕ್ಷಿಸಿದ ತೃಪ್ತಿಯಾಗಿದ್ದು ಅದು ಅನುಭೋಗಕ್ಕೆ ದಾರಿಯಾಗುತ್ತದೆ. ಆದರೆ ತೃಪ್ತಿ ಎಂಬುದು ಒಂದು ಸರಕನ್ನು ಅನುಭೋಗಿಸಿದ ನಂತರ ದೊರೆಯುವಂಥದ್ದು. ಉದಾಹರಣೆ ತೆಗೆದುಕೊಳ್ಳೋದಾದರೆ, ಒಂದು ಸೇಬು ಹಣ್ಣಿದೆ. ಆ ಸೇಬು ಹಣ್ಣನ್ನು ನೋಡಿದಾಗ ಅದು ಮಾನವನ ಬಯಕೆಯನ್ನು ಈಡೇರಿಸುವಂಥ ಸಾಮರ್ಥ್ಯ ಹೊಂದಿದೆ. ಅದಕ್ಕೆ ನಾವು ತುಷ್ಟಿಗುಣ ಅಂತ ಕರಿತೀವಿ. ತೃಪ್ತಿ ಅಂದರೆ ಆ ಸೇಬು ಹಣ್ಣನ್ನು ಅನುಭೋಗಿಸಿದಾಗ ನಂತರ ಸಿಗ್ತಕ್ಕಂಥದ್ದು ತೃಪ್ತಿ ಅಂತ ಹೇಳ್ತೇವೆ. ಹಾಗಾಗಿ ತುಷ್ಟಿಗುಣ ತೃಪ್ತಿಗಿಂತ ಭಿನ್ನವಾಗಿದೆ. ಅದೇ ರೀತಿ ಮುಂದಿನ ಲಕ್ಷಣ, ತುಷ್ಟಿಗುಣ ಬೆಲೆಯೊಂದಿಗೆ ಸಂಬಂಧ. ಇಲ್ಲಿ ತುಷ್ಟಿಗುಣ ಬೆಲೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ತುಷ್ಟಿಗುಣವು ಸರಕಿನ ಬೆಲೆಯೊಂದಿಗೆ ಸಂಬಂಧವನ್ನು ಹೊಂದಿರುತ್ತದೆ. ಯಾವುದೇ ಸರಕಿಗೆ ಅನುಭೋಗಿ ನೀಡುವ ಬೆಲೆಯು ಅದರಿಂದ ನಿರೀಕ್ಷಿಸಿದ ತೃಪ್ತಿಯಿಂದ ನಿರ್ಧರಿಸಲ್ಪಡುತ್ತಿದೆ. ಯಾವ ವಸ್ತು ಅನುಭೋಗಿಗೆ ಗರಿಷ್ಠ ಪ್ರಮಾಣದ ತೃಪ್ತಿಯನ್ನು ನೀಡುವಂಥ ಸಾಮರ್ಥ್ಯವನ್ನು ಹೊಂದಿದೆ, ಆ ಒಂದು ವಸ್ತುವಿಗೆ ಅನುಭೋಗಿ ಏನು ಮಾಡ್ತಾನಂದರೆ ಆ ವಸ್ತುವನ್ನು ಹೆಚ್ಚು ಪ್ರಮಾಣದಲ್ಲಿ ಕೊಂಡುಕೊಳ್ಳಲಿಕ್ಕೆ ಅನುಭೋಗಿ ತಯಾರಿರುತ್ತಾನೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹಾಗಾಗಿ ತುಷ್ಟಿಗುಣ ಬೆಲೆಯೊಂದಿಗೆ ಸಂಬಂಧ ಹೊಂದಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅದೇ ರೀತಿಯಾಗಿ ಮುಂದಿನ ಲಕ್ಷಣ, ತುಷ್ಟಿಗುಣ ಉಪಯುಕ್ತತೆಗಿಂತ ಭಿನ್ನವಾಗಿದೆ. ಇಲ್ಲಿ ಕೆಲವು ಸರಕುಗಳು ತುಷ್ಟಿಗುಣವನ್ನು ಹೊಂದಿದ್ದರೂ ಉಪಯುಕ್ತತೆಯನ್ನು ಹೊಂದಿರುವುದಿಲ್ಲ. ತುಷ್ಟಿಗುಣವನ್ನು ಹೊಂದಿರುವ ಸರಕು ಉಪಯುಕ್ತವಾಗಿರಲೇಬೇಕೆಂಬ ನಿಯಮವಿಲ್ಲ. ತುಷ್ಟಿಗುಣವಿದ್ದ ಸರಕಿನಲ್ಲಿ ಉಪಯುಕ್ತತೆ ಇರಬೇಕೆಂದು ಎಂಬುದಿಲ್ಲ. ಅಂದರೆ ಇಲ್ಲಿ ತುಷ್ಟಿಗುಣವಿದ್ದ ಸರಕಿನಲ್ಲಿ ಉಪಯುಕ್ತತೆ ಇರಲೇಬೇಕೆಂಬ ನಿಯಮವಿಲ್ಲ. ಉದಾಹರಣೆಗೆ ಮದ್ಯಪ್ರಿಯರಿಗೆ ಮದ್ಯ, ಧೂಮಪಾನ ಪ್ರಿಯರಿಗೆ ಬೀಡಿ ಸಿಗರೆಟ್ ತುಷ್ಟಿಗುಣ ನೀಡುತ್ತೆ. ಆದರೆ ಅವು ಉಪಯುಕ್ತತೆ ಹೊಂದಿರುವುದಿಲ್ಲ. ಮದ್ಯಪಾನ, ಧೂಮಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕರ ಎಂದು ನಾವು ಹೇಳುತ್ತೇವೆ. ಆದರೂ ಕೂಡ ಆ ಒಂದು ವಸ್ತುವನ್ನು ಅನುಭೋಗಿಗಳು ತಮ್ಮ ಬಯಕೆಗಳನ್ನು ಈಡೇರಿಸುವ ಉದ್ದೇಶದಿಂದ ಅವುಗಳನ್ನು ಅನುಭೋಗಿಸುತ್ತಾರೆ. ಅದೇ ರೀತಿ ಮುಂದಿನ ಲಕ್ಷಣ, ತುಷ್ಟಿಗುಣ ಬೇಡಿಕೆ ನಿರ್ಧಾರ. ತುಷ್ಟಿಗುಣವು ಒಂದು ಸರಕಿಗಿರುವ ಬೇಡಿಕೆಯನ್ನು ನಿರ್ಧಾರ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ಯಾವುದೇ ಸರಕಿಗೆ ಬೇಡಿಕೆ ಅದರಲ್ಲಿರುವ ತುಷ್ಟಿಗುಣವನ್ನು ಅವಲಂಬಿಸಿರುತ್ತದೆ. ಅಂದರೆ ಯಾವುದೇ ಒಬ್ಬ ಅನುಭೋಗಿ ತನ್ನ ಬಯಕೆಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಈಡೇರಿಸಿಕೊಳ್ಳಬೇಕಾದ್ರೆ, ಹೆಚ್ಚು ಸರಕುಗಳನ್ನು ಕೊಂಡ್ಕೊಳ್ಬೇಕಾದ್ರೆ, ವಸ್ತುಗಳ ಬೆಲೆಗಳು ಕಡಿಮೆ ಪ್ರಮಾಣದಲ್ಲಿದ್ದು ಆ ವಸ್ತು ಮಾನವನ ಬಯಕೆಯನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಹೊಂದಿದರೆ ಅಲ್ಲಿ ಏನಾಗುತ್ತಂದರೆ ಅದರಿಂದ ಬೇಡಿಕೆ ನಿರ್ಧಾರ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿಯಾಗಿ ಮುಂದಿನ ಲಕ್ಷಣ ಬಯಕೆಯ ತೀವ್ರತೆಯನ್ನು ಅವಲಂಬಿಸಿರುತ್ತದೆ. ತುಷ್ಟಿಗುಣ ಎಂಬುದು ಒಬ್ಬ ಅನುಭೋಗಿಯ ಬಯಕೆಯ ತೀವ್ರತೆಯನ್ನು ಅವಲಂಬಿಸಿರುತ್ತದೆ. ಯಾವುದೇ ಒಂದು ಸರಕಿಗೆ ಅನುಭೋಗಿಯ ಬಯಕೆ ತೀವ್ರವಾಗಿದ್ದಲ್ಲಿ ಅದರಿಂದ ದೊರಕುವ ನಿರೀಕ್ಷಿತ ತೃಪ್ತಿ ಏನಾಗುತ್ತದೆ ಅಂದರೆ ಅಧಿಕವಾಗುತ್ತದೆ. ಹಾಗಾಗಿ ಅನುಭೋಗಿಗಳು ಸರಕುಗಳನ್ನು ಕೊಂಡುಕೊಳ್ಳೋದು ಯಾವ ಆಧಾರದ ಮೇಲೆ ಅಂದರೆ, ಯಾವ ವಸ್ತು ಅವನಿಗೆ ಅಧಿಕ ಪ್ರಮಾಣದ ತೃಪ್ತಿಯನ್ನು ನೀಡುತ್ತದೆ ಆ ವಸ್ತುವನ್ನು ಅನುಭೋಗಿ ಹೆಚ್ಚು ಪ್ರಮಾಣದಲ್ಲಿ ಕೊಂಡುಕೊಳ್ತಾನೆ. ಹಾಗಾಗಿ ಬಯಕೆಯ ತೀವ್ರತೆಯನ್ನು ಇದು ಅವಲಂಬಿಸಿರುತ್ತದೆ. ಇದು ಕೂಡ ಅದರ ಲಕ್ಷಣ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ನೋಡಿದಾಗ, ಉಪಸಂಹಾರ ನೋಡಿದಾಗ, ತುಷ್ಟಿಗುಣ ವಿಶ್ಲೇಷಣೆಯು ವ್ಯಕ್ತಿಯ ಆರ್ಥಿಕ ನಿರ್ಧಾರಗಳನ್ನು ಅರ್ಥ ಮಾಡಿಕೊಳ್ಳಲು ಒಂದು ಪ್ರಮುಖ ಸಾಧನವಾಗಿದೆ. ಆದರೆ ಅದರ ಮಿತಿಗಳನ್ನು ಸಹ ಪರಿಗಣಿಸಬೇಕು. ತುಷ್ಟಿಗುಣ ವಿಶ್ಲೇಷಣೆಯು ಆರ್ಥಿಕ ನಿರ್ಧಾರಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸಹಾಯಕವಾಗುತ್ತದೆ. ಆದ್ದರಿಂದ ಇದು ತುಷ್ಟಿಗುಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೇನೆ. ಹಾಗಾಗಿ ನನ್ನ ಈ ಒಂದು ವಿಷಯ ನಿಮಗೆ ಸರಿಯಾಗಿ ಅನಿಸಿದ್ದರೆ ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ಈ ಚಾನಲನ್ನು ಬೆಲ್ ಬಟನ್ ಹೊಡೆದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೆಸೆಟ್ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗಲಿದೆ. ಏಕೆಂದರೆ 2015-16ರಲ್ಲಿ ನಾನು ಕೂಡ ಕೆಸೆಟ್ಟನ್ನು ಅಧ್ಯಯನ ಮಾಡಿ ಕೆಸೆಟ್ಟನ್ನು ತೇರ್ಗಡೆ ಹೊಂದಿದ್ದೇನೆ. ಅದೇ ವಿಷಯದ ಮೇಲೆ ಉಪನ್ಯಾಸಕನಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗಾಗಿ ಮುಂಬರುವ ಈ ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆಗೆ ನನ್ನ ಯೂಟ್ಯೂಬ್ ಚಾನಲ್ ಸಹಾಯಕವಾಗಲಿದೆ. ಎಲ್ಲ ವಿಷಯಗಳನ್ನು ತಿಳಿಸುತ್ತೇನೆ.